ಓಂ ಶಾಂತಿ. Marali Boomadilige ನೈಸರ್ಗಿಕ ತೋಟದಿಂದ ಆತ್ಮೀಯರೇ ನಮಸ್ಕಾರ. ನಾನು ಶೋಭಾ ಮಾತಾಡ್ತೀನಿ. ವರ್ಷಕ್ಕೆ ಎರಡು ಕೊಯ್ಲು ಸತತ ಐದು ವರ್ಷಗಳ ಕಾಲ ದೀರ್ಘಾವಧಿಯಲ್ಲಿ ಪಡೆಯಬಹುದಾದಂಥ ಒಂದು ಬೆಳೆ. ಅಂದರೆ ನೀವು ಐದು ವರ್ಷಗಳಲ್ಲಿ ಹತ್ತು ಕೊಯ್ಲನ್ನು ಪಡೆಯಬಹುದಾದಂಥ ಒಂದು ತೊಗರಿ ವೆರೈಟಿ. ಹೌದು, ಇದು ಕೊಲಂಬಿಯಾ ದೇಸಿ ತೊಗರಿ ಬೀಜಗಳು. ನಮ್ಮಲ್ಲಿ ಭಾರತದಲ್ಲಿ ಭಾಳಷ್ಟು ನಾಟಿ ಬೀಜಗಳಲ್ಲಿ, ತೊಗರಿಗಳಲ್ಲಿ ತುಂಬ ವೆರೈಟೀಸ್ ಇದ್ದಾವೆ. ಸಣ್ಣದಿಂದ ದೊಡ್ಡದವರೆಗೂ ಭಾಳಷ್ಟು ಬೇಳೆಗಳಲ್ಲಿ ನಾವು ವೈವಿಧ್ಯತೆಯನ್ನು ನೋಡ್ಬೋದು. ಅದರಲ್ಲಿ ಒಂದು ಈ ಬಟಾಣಿಯಷ್ಟು ಅಗಲ ಇರುವಂಥ ಒಂದು ವೆರೈಟಿ ಇದು ಕೊಲಂಬಿಯಾ ದೇಸಿ ದೇಸಿ ಬೀಜಗಳು ಅಂತ. ಯಾಕೆ ಕೊಲಂಬಿಯಾ ಅಂತ ಬಂತು ಅಂದರೆ ಮೂಲತಃ ಅಲ್ಲಿಂದ ಬಂದದ್ದು ಅಂತ ಆಡು ಭಾಷೆಯಲ್ಲಿ ತುಂಬ ಜನ ಎಲ್ಲರೂ ಹೇಳ್ತಾ ಬಂದಿದ್ದರಿಂದ ನಮಗೆ ಸಿಕ್ಕ ಮಾಹಿತಿನೂ ಅಷ್ಟೇ ಇದೆ. ಭಾರತದಲ್ಲಿ ಭಾಳ ವರ್ಷಗಳಿಂದ ಬೆಳೀತಾ ಇದ್ರೂ ಮೂಲ ಅಲ್ಲಿಂದ ಬಂದಿರೋದ್ರಿಂದ ಸೊ ಅದೇ ಹೆಸರನ್ನ ಇಟ್ಕೊತಾ ಬಂದಿದ್ದಾರೆ. ಯೂಶ್ವಲಿ ಏನಾಗುತ್ತೆ ಅಂದರೆ ಗೌರ್ಮೆಂಟವ್ರು ಯಾವುದಾದ್ರೂ ಒಂದು ಕಂಪ್ನಿಯವರು ಅದನ್ನು ಇನಿಷಿಯೇಟ್ ಮಾಡಿ ಒಂದು ಹೊಸ ಡೆವಲಪ್ ಮಾಡಿದ್ರು ಬೀಜಗಳನ್ನ ವೆರೈಟಿನ ಅಂತ ಅಂದಾಗ ಅದಕ್ಕೊಂದು ನೇಮ್ ಕೊಡ್ತಾರೆ. ಆದರೆ ಇದು ಕಾಲ ಕಾಲಾಂತರದಿಂದ ಬಂದದ್ದಾಗಿದ್ದರಿಂದ ಅದಕ್ಕೆ ಯಾವುದೇ ಥರ ಸೈಂಟಿಫಿಕ್ ನೇಮ್ ಇಲ್ದಲೆ ಕೊಲಂಬಿಯಾ ದೇಸಿ ಬೀಜಗಳು ಅಂತಲೇ ಕರಿತಾ ಇದ್ದಿದ್ದರಿಂದ ಅದನ್ನೇ ಸಹ ಕಂಟಿನ್ಯೂ ಮಾಡ್ಕೊಂಡು ಬಂದಿದೆ. ನನಗೆ ಒಬ್ಬರು ಟೆರಸ್ ಗಾರ್ಡನ್ ಅವರಿಂದ ಎರಡರಿಂದ ಮೂರು ಬೀಜಷ್ಟು ನನಗೆ ಸಿಕ್ಕಿದ್ದು. ಅದನ್ನು ನಾವು ಮಲ್ಟಿಪಲ್ ಮಾಡ್ಕೋತಾ ನಮ್ಮ ತೋಟದಲ್ಲಿ ಈಗ ಸತತ ನಾಲ್ಕು ವರ್ಷಗಳಿಂದ ನಾವು ಬೆಳ್ಕೊತಾ ಬಂದಿದ್ದೀವಿ. ಅದೇ ಗಿಡಗಳು ಈಗಲೂ ಇದ್ದಾವೆ. ಅಲ್ಲದೆ ನಾವು ಬೇರೆ ಜಾಗದಲ್ಲೂ ಹಾಕಿ ನೋಡಿದ್ದೀವಿ, ತುಂಬ ಚೆನ್ನಾಗಿ ಬರ್ತದೆ. ವರ್ಷಕ್ಕೆ ಎರಡು ಸಾರಿ ನಾವು ಕೊಯ್ಲು ಮಾಡ್ಬೋದು. ಅಂದರೆ ಡಿಸೆಂಬರಲ್ಲಿ ಒಮ್ಮೆ ಕೊಯ್ಲು ಮಾಡ್ಬೋದು, ಅಲ್ಲದೆ ಏಪ್ರಿಲ್ನಲ್ಲೂ ಸಹ ನಾವು ಒಮ್ಮೆ ಕೊಯ್ಲು ಮಾಡ್ಬೋದು. ಈ ರೀತಿ ನಾವು ಐದು ವರ್ಷಗಳ ಸಹ ಇಟ್ಕೊಂಡು ಐದು ವರ್ಷ ಆದಮೇಲೆ ಮತ್ತೆ ಅದೇ ಬೀಜಗಳನ್ನ ನಾವು ನಾಟಿ ಮಾಡಿಕೊಂಡಾಗ ನಮಗೆ ಉತ್ತಮ ಇಳುವರಿ ಬರುತ್ತೆ. ಈ ರೀತಿ ಇದನ್ನು ಹೇಗೆ ನಿರ್ವಹಣೆ ಮಾಡಬೇಕು ಅಂದರೆ ಪ್ರತಿ ಕೊಯ್ಲು ಆದಮೇಲೆ ಡಿಸೆಂಬರಲ್ಲಿ ಒಂದು ಮೂರಿಂದ ನಾಲ್ಕು ಅಡಿಗೆ ಮೇಲ್ಮೈ ಮಾತ್ರ ಚಿಕ್ಕದಾಗಿ ಕಟ್ಟಿಂಗ್ಸ್ ಮಾಡಿಕೊಂಡು ಅದು ಮತ್ತೆ ಚಿಗುರಿ ನಿಮಗೆ ಏಪ್ರಿಲ್ನಲ್ಲಿ ಒಳ್ಳೆ ಕಾಯಿ ಕೊಡುತ್ತೆ. ಏಪ್ರಿಲ್ನಲ್ಲಿ ನೀವು ಕೊಯ್ಲು ಮಾಡ್ಕೊಂಡಾದಮೇಲೆ ಭೂಮಿಯಿಂದ ಒಂದೂವರೆ ಅಡಿ ಎರಡು ಅಡಿಗೆ ಪೂರಾ ಕಟ್ಟಿಂಗ್ಸ್ ಮಾಡಿ ಬಿಟ್ಟಾಗ ಅದು ಮತ್ತೆ ಹೊಸ ಚಿಗುರು ಬರೋ ಥರನೇ ಮತ್ತೆ ಮೇ ಮೇಗೆ ಹತ್ತಿರ ಆಗಿದ್ದರಿಂದ ಎಲ್ಲರೂ ಬಿತ್ತನೆ ಮಾಡೋ ಟೈಮ್ ಏಪ್ರಿಲ್ ಮೇ ಆಗಿರ್ತದೆ. ಅದೇ ಸಮಯದಲ್ಲಿ ನಾವು ಕಟ್ಟಿಂಗ್ಸ್ ಮಾಡೋದ್ರಿಂದ ಮತ್ತೆ ಹೊಸದಾಗಿ ಹೊಸ ಗಿಡ ಬಂದಂಗೆ ಬರುತ್ತೆ. ಸೊ ಈ ರೀತಿ ಯಾಕೆ ಮಾಡ್ತೀವಿ ಅಂದರೆ ಹಳೆ ಕಾಂಡಗಳೇ ಉಳ್ಕೊಂಡಾಗ ಅದಕ್ಕೆ ಹೆಚ್ಚು ರೋಗ ಬಾಧೆ ಅಥವಾ ಕೀಟ ಬಾಧೆ ಬಂದ್ಬಿಟ್ಟಿರುತ್ತೆ. ಅಂದಮೇಲೆ ಅದಕ್ಕೆ ಅದು ಬಲನೂ ಕಡಿಮೆ ಆಗಿರುತ್ತೆ ಅನ್ನೋ ಕಾರಣಕ್ಕೆ ನಾವೇನು ಮಾಡ್ತೀವಿ ಅಂದರೆ ಕಟ್ಟಿಂಗ್ಸ್ ಮಾಡಿ ಮತ್ತೆ ಹೊಸ ಚಿಗುರು ಬಂದಾಗ ನಮಗೆ ಉತ್ತಮವಾದ ಕಾಯಿ ಬರುತ್ತೆ ಅನ್ನೋ ಕಾರಣಕ್ಕೆ ಪ್ರೋನಿಂಗ್ ಮಾಡೋದು ತುಂಬ ಇಂಪಾರ್ಟೆಂಟ್ ಅಂತ ಹೇಳ್ತೀವಿ.
ಎಲ್ಲರೂ ಕೇಳೋ ಇನ್ನೊಂದು ಪ್ರಶ್ನೆ, ಇದು ಮರ ತೊಗರಿಯಾ ಅಂತ. ಮರ ತೊಗರಿಯ ಗುಣವನ್ನೇ ಹೊಂದಿರುವಂಥ ಒಂದು ವೆರೈಟಿ, ಆದರೆ ಮರ ತೊಗರಿ ಅಲ್ಲ. ಮರ ತೊಗರಿ ಭಾರತ ದೇಶದಿಂದ ಬಂದಂಥ ಜವಾರಿ ಬೀಜಗಳಲ್ಲಿ ಒಂದು ವೆರೈಟಿ. ಅದು ಮರವಾಗಿ ಬೆಳೆಯುತ್ತೆ. ಅದಕ್ಕೆ ಮಿನಿಮಮ್ ಅಂದರೂ ಹತ್ತು ಫೀಟು ಗ್ಯಾಪ್ ಇಟ್ಕೊಂಡು ನಾವು ತೊಗರಿನ ಬೆಳಿಬೇಕಾಗತ್ತೆ. ಅದು ಸ್ವಲ್ಪ ಬೀಜ ಕಲ್ಲರು ಬದಲಾವಣೆ ಇದೆ ಹಾಗೂ ಸ್ವಲ್ಪ ಸಣ್ಣ ಇದೆ, ಆದರೆ ಇದು ಬಟಾಣಿಯಷ್ಟು ಅಗಲ ಬರುತ್ತೆ. ಆಮೇಲೆ ನಿಮಗೆ ಹಸಿ ಕಾಳನ್ನ ಬಳಸೋರಿಗಾದರೆ ಒಂದು ಪಿಂಕ್ ಲೈನ್ ಬರುತ್ತೆ, ಒಂದು ಗೆರೆ ಬರುತ್ತೆ ಕಾಳು ಮೇಲೆ. ಸೊ ಇದರ ಗುಣ ಲಕ್ಷಣಗಳು ಮತ್ತು ಆಕಾರ ಎಲ್ಲ ಬಣ್ಣ ಎಲ್ಲ ಡಿಫ್ರೆಂಟ್ ಇದೆ. ಮರ ತೊಗರಿದು ಡಿಫ್ರೆಂಟ್ ಇದೆ. ಬಟ್ ಅದೂ ಸಹ ನಮಗೆ ವರ್ಷಕ್ಕೆ ಎರಡು ಸರಿ ಬರುತ್ತೆ ಮರ ತೊಗರಿ. ಇದೂ ಸಹ ಕೊಲಂಬಿಯಾ ವರ್ಷಕ್ಕೆ ಎರಡು ಸರಿ ಬರುತ್ತೆ. ಅದನ್ನು ನಿಮಗೆ ಹತ್ತು ವರ್ಷವರೆಗೂ ನಾವು ಇಟ್ಕೋಬೋದು ಮರ ತೊಗರಿನ. ಇದು ಒಂದು ಐದು ವರ್ಷ ಆದಮೇಲೆ ಬದಲಾವಣೆ ಮಾಡಿದ್ರೆ ಬೀಜನ ಉತ್ತಮ ಅಂತ ನನ್ನ ಅನಿಸಿಕೆ ನಾನು ಹೇಳ್ತಾ ಇದ್ದೀನಿ, ಅನುಭವನೂ ಹೌದು. ಸೊ ಈ ರೀತಿ ನಾವು ಕೊಲಂಬಿಯಾ ದೇಸಿ ಬೀಜಗಳನ್ನ ನಮ್ಮಲ್ಲಿ ಬೆಳೆದು ಎರಡು ಬೀಜದಿಂದ ಶುರುವಾದಂಥ ಪಯಣ ಇವಾಗ ನಾವು ಒಂದು ಇನ್ನೂರು ಕೆ ಜಿವರೆಗೂ ನಾವು ಕೊಡ್ತಾ ಬಂದಿದ್ದೀವಿ ಪ್ರತಿ ವರ್ಷ. ಈ ವರ್ಷವೂ ಸಹ ನಾವು ಕೊಡ್ತಾ ಇದ್ದೀವಿ. ಭಾಳಷ್ಟು ಜನ ಆಲ್ರೆಡಿ ಮಳೆ ಆಗಿದ್ದರಿಂದ ತೊಗೊಂಡಿದ್ದಾರೆ. ನಿಮಗೂ ಬೇಕಿದ್ರಲ್ಲಿ ತುಂಬ ಈ ಸರಿ ತುಂಬ ಇನ್ನೂ ಸ್ವಲ್ಪನೇ ಉಳಿದಿದೆ ಬೀಜಗಳು. ಆದಷ್ಟು ಬೇಗ ತೊಗೊಳ್ಳಿ. ಆದಷ್ಟು ನಿಮ್ಮ ಜಮೀನಿನಲ್ಲಿ ಕಡಿಮೆ ಬೀಜವನ್ನೇ ತಗೊಂಡು ಬೆಳೆದು ನೋಡಿ ಅನುಭವ ಪಡೆದು ಮುಂದಿನ ವರ್ಷ ನಿಮ್ಮ ಬೀಜಗಳೇ ಸುಲಭವಾಗಿ ನಿಮಗೆ ಸಿಗುತ್ತೆ. ಅದನ್ನು ನೀವು ನಿಮ್ಮ ಪೂರಾ ಜಾಗದಲ್ಲಿ ಹಾಕ್ಕೊಳ್ಳೋ ಅಂಥ ಪ್ರಯತ್ನ ಮಾಡಿ. ಸೊ ದೇಸಿ ಬೀಜಗಳನ್ನ ಉಳಿಸಿ ಬೆಳೆಸಿ ಅದರ ಮಹತ್ವನ ಪಡೆದು ಮತ್ತು ಹತ್ತು ಜನಕ್ಕೆ ಹೇಳಿ ಅಥವಾ ಹತ್ತು ಜನಕ್ಕೆ ಬೀಜನ ಕೊಡಿ. ಮತ್ತು ಅದರಲ್ಲಿರೋ ಅಂಥ ಪೌಷ್ಟಿಕತೆಯನ್ನು ಎಲ್ಲರೂ ಬಳಸುವಂತಾಗಲಿ, ಮತ್ತು ನಮ್ಮ ಹತ್ರ ದೇಸಿ ಬೀಜಗಳು ಹೆಚ್ಚಾಗಿ ಎಲ್ಲರ ರೈತರ ಕೈಯಲ್ಲಿ ಸಿಗುವಂತೆ ಆಗಲಿ ಅನ್ನೋದು ನಮ್ಮ ಇಚ್ಛೆ ಮತ್ತು ಆಶಯ. ಒಳ್ಳೆಯದಾಗಲಿ. ನಮಸ್ಕಾರ.